ಡ್ರೈವರ್ ಅಯ್ಯ, ಇರಯ್ಯ ವಸಿ, ವಯಸ್ಸಾದ ಮುತ್ಕಿ ಹಾಳಾದಿ ಮಂಡಿ ನೋವು ಬೇರೆ. ಬಸ್ಸನ್ನ ನಿಧಾನಕ್ಕೆ ಇಳಿತಾ ಇದ್ದೀನಿ, ಬಸ್ ಬಿಟ್ಕೊಂಡು ಮುಂದಕ್ಕೆ ಕೊಟ್ಟದೀಯ ನೀನು. ಏನು ಡ್ರೈವರಪ್ಪ, ಈ ಬಾಕಲ್ನ ವಸಿ ದೊಡ್ಡದಾಗಿ ಮಾಡಿಸಿದ್ರೆ ನಿನ್ಗೇನಾಯ್ತಾಯ್ತು? ಇದು ಇಳಿಯೋಕೆ ಆಯ್ತಾ ಇಲ್ವಲ್ಲ?
ಮೌ, ತಿನ್ಬಿಟ್ಟು ತಿನ್ಬಿಟ್ಟು ಊದ್ಕೋ ಅಂತ ಹೇಳಿದ್ನಾ? ಬಸ್ಸದ ಬಾಕಲ್ನ ಗೋರ್ಮೆಂಟ್ ಅವ್ರು ಮಾಡ್ಸೋದು, ನಾನಾ ಮಾಡ್ಸೋದು. ಇಳಿಯಮ್ಮ ಬೇಗ.
ಅಯ್ಯೋ, ಈ ಡ್ರೈವರಪ್ಪ ಯಾಕೋ ಹೆಂಡತಿ ತಾವು ಜಗಳ ಮಾಡ್ಕೊಂಬಂದವ್ನು ಅನ್ಸುತ್ತೆ, ನನ್ನ ಮೇಲೆ ಉರ ಉರ ಅಂತ ಸಿಡಿತಾವನೆ. ಲೋ ಡ್ರೈವರಪ್ಪ, ಒಂದು ನಿಮಿಷ ಇರು, ಸೀರೆ ಸಿಕ್ಕಂಬಿಟ್ಟೈತೆ, ಬಿಡಿಸ್ಕೊಂಡು ನಿಧಾನಕ್ಕೆ ಇಳ್ಕತ್ತೀನಿ.
ಮೌ, ಬೇಗ ಬಿಡಿಸ್ಕೊಂಡು ಇಳಿಯಮ್ಮ. ಹಿಂಗೆ ನಿಂತ್ಕೊಂಬಿಟ್ರೆ ಗಂಟ್ಕಟ್ಲೇನೆ ಒಂದೂರ್ ಮೇಲೆ ನಿಂತ್ಕೋಬೇಕಾಯ್ತದೆ. ನಾನು ಮುಂದಕ್ಕೆ ಹೋಗೋದೇ ಬೇಡ. ಇಂಥವ್ರು ನಾಲ್ಕು ಜನ ಬಸ್ಸಿಗೆ ಹತ್ಬಿಟ್ರೆ ಸಾಕು, ನಾನು ಒಂದೇ ತಾವು ನಿಲ್ಸ್ಕೊಂಡು ನಿಂತ್ಕೊಬಿಡ್ಬೇಕಾಯ್ತದೆ. ಬೇಗ ಬೇಗ ಇಳಿಯಮ್ಮ.
ಅಯ್ಯೋ ಹಳ ಸೀರೆ ಇವಾಗಲೇ ಸಿಗಾಕಬೇಕಾಯ್ತಾ? ಈ ಡ್ರೈವರಪ್ಪ ಬೇರೆ ಸಿಣ ಸಿಣ ಅಂತ ನನ್ನ ಮೇಲೆ. ಬೇಗ ಬೇಗ ಬಿಡಿಸ್ಕೊತೀನಿ ಇರಪ್ಪ. ಯಪ್ಪ ಡ್ರೈವರಪ್ಪ, ನಿಂಗೆ ಒಳ್ಳೇದಾಗಲಿ, ನಿನ್ನ ಬಸ್ನ ಮುಂದಕ್ಕೆ ತಗೊಂಡು ಹೋಗಪ್ಪ. ಅಯ್ಯೋ, ನೇನೆ ನನ್ನ ಲಕ್ಷ್ಮಿಗೆ ಫೋನ್ ಮಾಡಿ ಹೇಳಿದ್ನಲ್ಲ, ನಾನು ಇವತ್ತು ಊರಿಗೆ ಬರ್ತಾ ಇದ್ದೀನಿ, ದೊಡ್ಡಣ್ಣನೋ ಅಥವಾ ಯಾರನ್ನ ಕಳಿಸು ಅಂತ. ಇದೇನಿದು, ನನ್ನನ್ನು ಕರ್ಕೊಂಡು ಹೋಗೋಕೆ ಯಾರು ಬಂದಿಲ್ಲ. ಅಯ್ಯೋ ರಾಮ, ಎಂಥ ಕೆಲಸ ಮಾಡಿದ್ರೆ. ಊರಿಂದ ಬರಬೇಕಾದ್ರೆ ಅವರೆಕಾಯಿ, ಕಡಲೆಕಾಯಿ, ಹಲಸುಂಡೆಕಾಯಿ, ನನ್ನ ಮೊಮ್ಮಗಳಿಗೆ ತಿಂಡಿ ಎಲ್ಲ ಹೊತ್ಕೊಂಡು ಬಂದಿದ್ದೆ. ಆ ಬ್ಯಾಗ್ನೇ ಬಸ್ಸಲ್ಲಿ ಬಿಟ್ಬಿಟ್ನಲ್ಲ. ಅಯ್ಯೋ ರಾಮ, ಬರೀ ಕೈಲಿ ಹೋಗೋಕ್ಕಾಯ್ತದ? ನನ್ನ ಮೊಮ್ಮಗಳು, ನನ್ನ ಮಗ, ನನ್ನ ಸೊಸೆ ಎಲ್ಲ ನೋಡಿದ್ರೆ ಏನು ಅನ್ಕೋತಾರೆ ನನ್ನ ಮರವಿಗೆ ಒಂದಷ್ಟು. ಡ್ರೈವರಪ್ಪನ ಜೊತೆ ಜಗಳ ಮಾಡ್ಕೊಂಡು ಬ್ಯಾಗ್ನ ಅಲ್ಲೇ ಬಿಟ್ಬಿಟ್ಟು ಬಂದಪ್ಪ. ಹೆಂಗಪ್ಪ ಇವಾಗ ಬರೀ ಕೈಲಿ ನನ್ನ ಸೊಸೆ ಮನೆಗೆ ಹೋಗೋದು? ಲೋ ಪಾಷಾ, ಎಲ್ಗೋಗ್ತಾ ಇದೆಯೋ ಏನೋ? ನಾನು ನೋಡಿದ್ರು ನೋಡದೇ ಇರೋ ಥರ ಹೋಗ್ತಾ ಇದ್ದಲ್ಲ, ಎಲ್ಗೋಗ್ತಾ ಇದೆಯಾ? ಇದ್ಯಾಕೋ ಪಾಷಾ, ನಾನು ಅಷ್ಟೆಲ್ಲ ಮಾತಾಡಿದ್ರು ಮಾತಾಡ್ಸ್ತಾನೇ ಇಲ್ಲ. ನಾನು ನೋಡಿ ಭಯ ಆಯ್ತಾ, ಖುಷಿ ಆಯ್ತಾ ನಿನಗೆ?
ರಾಜಮ್ಮದು ಅಜ್ಜಿ, ನಾನು ಹೊಲ್ದ ಕಡೆ ಹೋಯ್ತಾ ಇದ್ದೀನಿ.
ಏನೋ ಪಾಷಾ, ಬೆಳಗನೆ ಎದ್ದು ಹೊಲ್ದ ಕಡೆ ಹೋಯ್ತಾ ಇದೆಯಲ್ಲ, ಕಳೆ ಕಿಳೆ ಕಿತ್ತಾಕಕ್ಕ?
ಅಲ್ಲ ರಾಜಮ್ಮದು ಅಜ್ಜಿ, ನಮ್ದಕ್ಕೆ ಬಾತ್ರೂಮ್ಗೆ ಹೋಗ್ತಾ ಇದ್ದೀನಿ, ಬಾತ್ರೂಮ್ಗೆ.
ಅಯ್ಯೋ ತುತು ತು ತು ತು, ಊರಲ್ಲಿ ಬಸ್ ಇಳಿತಾ ಇದ್ದಂಗೆ ಎಂತೊಂದು ತಕ್ಷಣ ಮಾಡ್ಬಿಟ್ಟಮ್ಮ, ಎಂತೊಂದು ತಕ್ಷಣ ಮಾಡಿದೆ. ಹೋಗೋ ಪಾಷಾ, ಇನ್ನೂ ಯಾಕೋ ಇಲ್ಲಿ ನಿಂತಿದ್ಯಾ?
ರಾಜಮ್ಮದು ಅಜ್ಜಿ, ನಮ್ದಕ್ಕೆ ನೀವೇ ನಿಲ್ಸಿರೋದು.
ಏನೋ ಪಾಷಾ, ಏನು ದೊಡ್ಡ ಭಾಷಣ ಮಾಡಕ್ಕ ನಿಲ್ಸಿದ್ದೀನಿ, ನನಗೇನು ಗೊತ್ತಿತ್ತೋ ನೀನು ಬಾತ್ರೂಮ್ಗೆ ಹೋಗ್ತಾ ಇದೀಯಾ ಅಂತ. ಸರಿ ಹೋಗೋ ಇಲ್ಲಿಂದ. ಯಪ್ಪ, ಗಬ್ಬು ವಾಸನೆ, ನಿಂತ್ಕೊಳಕ್ಕಾಗ್ತಾ ಇಲ್ಲ. ಪಾಷಾ ಬೇಗ ಹೋಗೋ ಇಲ್ಲಿಂದ, ಬೇಗ ಹೊಂಟೋಗೋ.
ಅಜ್ಜಿ, ನಿಮ್ದಕ್ಕೇನೆ ತಾನೇ ಇಲ್ಲಿ ನಿಲ್ಸಿರೋದು.
ಲೇ ಬೇಗ ಹೋಗೋ, ನಿಮ್ದಕ್ಕೆ ನಮ್ದಕ್ಕೆ ಅನ್ಕೊಂಡು ಇಲ್ಲೇ ನಿಂತಿದ್ಯಾ? ಬೇಡ ಇರೋ, ನಾನೇ ಹೊಂಟೋಯ್ತೀನತ್ತ. ಅಯ್ಯೋ, ನನ್ನ ಲಕ್ಷ್ಮಿ ಮನೆಗೆ ಹೆಂಗೆ ಹೋಗೋದು ಬರೀ ಕೈಲಿ ಅನ್ಕೊಂಡ್ರೆ ಇಲ್ಲೊಂದು ಕುಂಬಳಕಾಯಿ ಬೆಳಕೊಂಡು ನಿಂತೈತಲ್ಲ. ಓ ನೋಡಕ್ ನೋಡು ಎಷ್ಟಪ್ಪ ಅದೇ, ಹೋಗಿ ಇದನ್ನಾದ್ರೂ ಕಿತ್ಕೊಂಡು ಹೋಯ್ತೀನಿ ನಾನು. ಅಯ್ಯೋ, ಯಾರು ಬೆಳ್ದಿರೋದೇನೋ, ಕಿತ್ಕೊಂಡ್ರೆ ಬಾಯಿಗೆ ಬಂದಂಗೆ ಬೈತಾರೇನೋ, ಬೇಡಪ್ಪ. ಅಯ್ಯೋ, ಯಾರು ತಿಂದ್ರೂ ಕುಂಬಳಕಾಯಿ ಬೆಳಗ್ಗೆ ಬಾತ್ರೂಮ್ಗೆ ಹೋಗೋದು, ಅವ್ರ ಮನೆಯಲ್ಲಿ ಬೇಯೋದು ನಮ್ಮ ಮನೇಲೇ ಬೇಯ್ಲಿ, ಯಾರೂ ಅಕ್ಕಪಕ್ಕ ನೋಡ್ತಾ ಇಲ್ಲ, ಇರು ಓಡೋಕೆ ಕಿತ್ಕೊಂಡ್ಬಿಡ್ತೀನಿ. ಇದೇನು ಕುಂಬಳಕಾಯಿ ಇಷ್ಟೊಂದಪ್ಪ ಆಯ್ತಲ್ಲ, ಚೆನ್ನಾಗಿ ಬಲ್ತೈತೆ, ಆ ಕಡೆ ಈ ಕಡೆ ಯಾರೂ ನೋಡ್ತಾ ಇಲ್ಲ, ಬೇಗ ಕಿತ್ಕೊಂಡ್ಬಿಡ್ತೀನಿ ತಡಿ. ಇದೇನು ಕುಂಬಳಕಾಯಿ ಚೆನ್ನಾಗಿ ಬಲ್ತದೆ ಅನಿಸುತ್ತೆ, ಒಂದು 6ರಿಂದ 7 kg ಇರ್ಬೋದು. ರೊಟ್ಟಿ ಮಾಡಿಸ್ಕೊಂಡು ಕುಂಬಳಕಾಯಿ ಪಲ್ಯ ಮಾಡಿಸ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿಯಾಗಿರ್ತೈತೆ. ಏನು ಊರಲ್ಲಿ ಒಬ್ಬರು ಕಾಣ್ತಾ ಇಲ್ಲ. ಇಷ್ಟು ವರ್ಷ ಆದಮೇಲೆ ನಾನು ಊರಿಗೆ ಬರ್ತಾ ಇದ್ದೀನಿ, ಯಾರಾದರೂ ಒಬ್ಬರಾದ್ರೂ ನಾನು ಕರ್ಕೊಬರಕ್ಕೆ ಬಂದ್ರ? ನಮ್ಮ ದೊಡ್ಡಣ್ಣನೂ ಬರಲಿಲ್ಲ, ನಮ್ಮ ಲಕ್ಷ್ಮಿನೂ ಬರಲಿಲ್ಲ. ಈ ಕುಂಬಳಕಾಯಿ ಹೊತ್ಕೊಂಡು ನನಗೆ ನಡಿಯೋಕ್ಕೂ ಬೇರೆ ಆಯ್ತಾ ಇಲ್ಲ.
ಏನ್ ರಾಜಮ್ಮಜ್ಜಿ, ಇಷ್ಟು ವರ್ಷ ಆದ್ಮೇಲೆ ನಮ್ಮೂರಿಗೆ ಬಂದಿದ್ಯಲ್ಲ, ಏನು ಚೆನ್ನಾಗಿದ್ಯಾ? ಎಲ್ಲೋಗ್ಬಿಟ್ಟಿದೆ ನೀನು? ಇಷ್ಟು ವರ್ಷ ಆದ್ರೂ ನಮ್ಮೂರಿಗೆ ಬಂದಿಲ್ವಲ್ಲ?
ಹೂ ಕಣೆ ಶಾಂತಮ್ಮ, ಅಮೆರಿಕಾ, ಜಪಾನು, ಜರ್ಮನಿ, ಇಂಗ್ಲೆಂಡು ಅಂತ ವರ್ಲ್ಡ್ ಟೂರ್ ಮಾಡಕ್ಕೆ ಹೋಗಿದ್ದೆ ಕಣೆ. ಅದಕ್ಕೆ ಇಲ್ಲಿವರೆಗೂ ಬರೋಕ್ಕಾಗಲಿಲ್ಲ ನನಗೆ. ಏನು ಮಾತು ಅಂತ ಕೇಳ್ತೀಯೇ? ಹಾಂ, ಹಸ, ದನ, ಕುರಿ, ಮೇಕೆ, ಅದು ಆ ಹೊಲ ಗದ್ದೆ, ಅದ್ರ ಜೊತೆಗೆ ಗಂಡನ ಕಾಟನೂ ತಡ್ಕೊಂಡು ಮನೇಲೇ ಬಿದ್ದಿದ್ದೀನಿ. ನನ್ನನ್ನು ಎಲ್ಲೋಗ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇದೆಯಲ್ಲ ನೀನು. ನೀನು ಬರಬೇಕಾಗಿತ್ತು ತಾನೇ ನಾನು ನೋಡೋಕ್ಕೆ.
ಅಯ್ಯೋ ಅಜ್ಜಿ, ಕುರಿ ಮೇಕೆ ದನ ಅದ್ರ ಜೊತೆ ಗಂಡನ ಕಾಟನು ತಡ್ಕೊಂಡು ನಾವು ಮನೇಲೇ ಬಿದ್ದಿದ್ದೀವಿ, ನಾವು ಬರಕ್ಕಾಗ್ಲಿಲ್ಲ ಕಣಜ್ಜಿ.
ನಿನ್ಗಿರಂಗಿಲ್ವೇನೆ ನನಗೂ ಕಷ್ಟ ಇರೋದು. ನನ್ನನ್ನು ಎಲ್ಗೋಗಿದ್ಯಾ ಅಂತ ಕೇಳ್ತಾ ಇದೀಯ ನೀನು?
ಓ ಏನಜ್ಜಿ, ಗಿಡ ಸಮೇತ ಕುಂಬಳಕಾಯಿ ತಗೊಂಡು ಹೋಯ್ತಾ ಇದೆಯಾ? ಎಲ್ಲಿತ್ತು ಈ ಕುಂಬಳಕಾಯಿ?
ಲೇ ಶಾಂತಮ್ಮ, ಎಲ್ಲೇ ಇರ್ತದೆ. ನಾನು ನೀರು ಗೊಬ್ಬರ ಹಾಕಿ ಬೆಳೆಸಿರೋ ಕುಂಬಳಕಾಯಿ ಕಣೆ. ನನ್ನ ಲಕ್ಷ್ಮಿ ಮನೆಗೆ ಕುಂಬಳಕಾಯಿ ತಗೊಂಡೋಗೋಣ ಅಂತ ಅಲ್ಲಿಂದ ಒತ್ಕೊಂಬಂದಿದ್ದೀನಿ. ನಾನು ಎಲ್ಲೇ ಹೋಗಿ ಕಿತ್ಕೊ ಬರಲಿ?
ಅಲ್ಲ ಅಜ್ಜಿ, ಗಿಡ ಸಮೇತ ತಗೊಂಡು ಹೋಯ್ತಾ ಇದೆಯಲ್ಲ, ಅದಕ್ಕೆ ಕೇಳ್ದೆ.
ಲೇ ಕುಂಬಳಕಾಯಿ ಸತ್ಯ ನಿಂಗೊಂದು ಗೊತ್ತೇನೆ, ಇನ್ನೇನು ಒಲೆ ಮೇಲೆ ಕುಂಬಳಕಾಯಿ ಹಾಕ್ತೀವಿ ಅಂದಾಗ ಗಿಡ ಸಮೇತ ತಗೊಬಂದು ಕಟ್ ಮಾಡಿ ಹಾಕಬೇಕು. ಅವಾಗ ರುಚಿ ಎಷ್ಟು ಚೆನ್ನಾಗಿರ್ತೈತೆ ಗೊತ್ತೇನೆ. ರೊಟ್ಟಿ ಜೊತೆಗೆ ಹಂಗೆ ಕುಂಬಳಕಾಯಿ ಮಾಡಿ ತಿನ್ನೋಡು, ಚೆನ್ನಾಗಿರ್ತೈತೆ.
ಏನ್ ರಾಜಮ್ಮಜ್ಜಿ, ಹೊಸ ಹೊಸ ರೆಸಿಪಿ ಎಲ್ಲ ಹೇಳ್ಕೊಡ್ತೀಯಾ? ಎಲ್ಲಿಂದ ನೋಡಿ ಕಲ್ತ್ಕೊಂಡೆ?
ಲೇ ನಾನು ನನ್ನ ಮೊಮ್ಮಗಳು YouTube ರಾಮಕ್ಕ ಇಬ್ಬರು ರೀಲ್ಸ್ ಮಾಡ್ತೀವಲ್ಲ YouTube ಲ್ಲಿ, ಈ ಕುಂಬಳಕಾಯ್ದು ಹೊಸ ಹೊಸ ರೆಸಿಪಿ ಹೇಳ್ಕೊಡ್ತಿದ್ರು, ಅಲ್ಲಿಂದ ನೋಡಿ ಕಲ್ತ್ಕೊಂಡಿದ್ದೀನಿ. ನೀನು ತಿಳ್ಕೊ, ಹಿಂಗೆ ಕುಂಬಳಕಾಯಿನ ಮಾಡಿಕೊಡು, ಹೊಸ ಹೊಸ ರೆಸಿಪಿನ ಮಾಡಿಕೊಡು. ನಿನ್ನ ಗಂಡ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಿನ್ನ ಮಕ್ಕಳು, ನಿನ್ನ ಅತ್ತೆ, ನಿನ್ನ ಮಾವಂಗೆ ಎಲ್ಲ ಹೊಸ ಹೊಸ ರೆಸಿಪಿ ಮಾಡು. ಹಾಂ, ನೀನು ರೀಲ್ಸ್ ಮಾಡು, ರೀಲ್ಸು.
ಅಯ್ಯೋ, ಈ ಅಜ್ಜಿಗೆ ಕುಂಬಳಕಾಯಿ ಬಗ್ಗೆ ಕೇಳ್ಕೊಂಡು ಇಲ್ಲೇ ನಿಲ್ಸಿದ್ರೆ ನನ್ನ YouTube ಒಳಗೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಅಜ್ಜಿ ಬಾ, ಕಾಫಿ ಕುಡ್ಕೊಂಡು ಉಪ್ಪಿಟ್ಟು ಮಾಡಿದೀನಿ, ಒಂಚೂರು ತಿನ್ಕೊಂಡು ರೆಸ್ಟ್ ತಗೊಂಡು ಹೋಗಿವಂತೆ.
ಏನೇ ಶಾಂತಮ್ಮ, ಏನು ಹೇಳ್ತಾ ಇದ್ಯಾ? ನನ್ನ ಸೊಸೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಮಸಾಲೆ ದೋಸೆ, ಅದ್ರ ಜೊತೆ ಕೋಳಿ ಕುರಿ ಎಲ್ಲ ಕುಯ್ದು ಬಗೆ ಬಗೆ ತಿಂಡಿ ಮಾಡಿಕ್ಕವಳೆ ನಮ್ಮ ಅತ್ತೆ ಬತ್ತಾಳೆ ಅಂತ. ಅದನ್ನು ಬಿಟ್ಬಿಟ್ಟು ನಿನ್ನ ಕಾಫಿ ನಿನ್ನ ಉಪ್ಪಿಟ್ಟು ತಿನ್ನಕ್ಕೆ ನನಗೇನು ತಿಕ್ಲಿಡ್ದಿದ್ಯಾ?
ಭಲೆ ಮುತ್ಕಿ, ಏನೋ ಈ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದೆಯಾ, ಬಾ ಒಂಚೂರು ಟೀ ಕುಡಿದು ಉಪ್ಪಿಟ್ಟು ತಿನ್ಕೊಂಡು ಹೋಗು ಅಂತಂದ್ರೆ ಕೊಬ್ಬು ಆಡ್ತಾ ಇದೆಯಾ? ಹೋಗು ಹೋಗು, ಹಂಗೇನೆ ಹೋಗು. ಅಜ್ಜಿ ಹೋಗೋದು ಹೋಯ್ತೀಯಾ, ಒಂದು ಅರ್ಧ ಕುಂಬಳಕಾಯಿ ಕೊಟ್ಬಿಟ್ಟು ಹೋಗಜ್ಜಿ. ಬೆಳಗ್ಗೆ ರೊಟ್ಟಿ ಹಾಕೊಂಡು ಕುಂಬಳಕಾಯಿ ಪಲ್ಯ ಮಾಡ್ಕತೀನಿ, ನಿನ್ನ ಹೆಸರು ಹೇಳ್ಕೊಂಡು ಬೆಳಗ್ಗೆ ತಿಂಡಿಗೆ ಒಂಚೂರು ಮಾಡ್ಕತೀನಿ.
ಲೇ ಶಾಂತಮ್ಮ, ನಿಂಗೆ ಹೇಳ್ತಾ ಇರೋದು ಅರ್ಥ ಆಯ್ತಾ ಇಲ್ವೇನೆ? ಕುಂಬಳಕಾಯಿನ ಕಟ್ ಮಾಡಿಬಿಟ್ರೆ ರುಚಿ ಹೊಂಟೋಯ್ತದೆ. ಇನ್ನೇನು ಒಲೆ ಮೇಲೆ ಹಾಕ್ತೀನಿ ಅಂದಾಗ ಕುಂಬಳಕಾಯಿನ ಕಟ್ ಮಾಡಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಇಲ್ವೇನೆ? ನಾನು ಅರ್ಧ ಕಟ್ಕಿಟ್ ಮಾಡ್ಕೊಡಲ್ಲ ನಿನಗೆ.
ಓಹೋ, ಈ ಮುದ್ಕಿ ಹೇಳ್ತಾಳೆ ಕುಂಬಳಕಾಯಿನ ಕಟ್ ಮಾಡಿ ಒಲೆ ಮೇಲೆ ಉಪ್ಪು ಖಾರ ಹಾಕ್ತೀರಾ, ಹಂಗೆ ಹಾಕ್ಬಿಟ್ರೆ ರುಚಿ ಬಂದ್ಬಿಡ್ತದೆ. ಆಯ್ತಜ್ಜಿ, ಹೋಗು ಹೋಗು ಬೇಗ ನಿನ್ನ ಸೊಸೆ ಮನೆಗೆ, ಇಲ್ಲ ಕುಂಬಳಕಾಯಿ ಬಾಡೋಯ್ತದೆ.
ಲಕ್ಷ್ಮೀ, ಲಕ್ಷ್ಮೀ, ಎಲ್ಲಿದ್ದೆ ಲಕ್ಷ್ಮೀ? ಬೇಗ ಬಾ ಇಲ್ಲಿ.
ಅಯ್ಯೋ, ಯಾರೋ ಭಿಕ್ಷುದಾರ್ ಬಂದಿರ್ಬೇಕೇನೋ ಬೆಳಗ್ಗೆನೆ ಅನ್ನ ಕೇಳಕ್ಕೆ. ಅಯ್ಯೋ, ನಾನು ಅನ್ನ ಬೇರೆ ಮಾಡಿಲ್ವಲ್ಲ, ಒಂದ್ ಅವರ್ ಬಿಟ್ಕೊ ಬರ್ರಿ, ಆಮೇಲೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬರ್ತೀನಿ ಇರು. ಅಯ್ಯೋ, ಭಿಕ್ಷುದಾರಲ್ಲ ನಮ್ಮ ಅತ್ತೆ. ಅಯ್ಯೋ, ನಮ್ಮ ಅತ್ತೆ ನನ್ನ ಕೇಳಿಸ್ಕೊಂಡಿದ್ರೆ ನನ್ನ ಅಣ್ಕಾಯಿ ನೀರ್ಗಾಯಿ ಮಾಡ್ಬಿಟ್ಟಿರೋಳು, ಹೆಂಗೋ ಕೇಳಿಸ್ಕೊಳ್ಳಿಲ್ಲ. ಓ ಅತ್ತೆ, ಯಾವಾಗ ಬಂದ್ರಿ? ಬನ್ರಿ ಒಳಗಡೆ. ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ?
ಅಯ್ಯೋ ಲಕ್ಷ್ಮಿ, ಎಂತ ಕೆಲಸ ಮಾಡಿಬಿಟ್ಟೆ? ನೆನ್ನೆ ತಾನೇ ಫೋನ್ ಮಾಡಿ ಹೇಳಿದ್ದೆ ತಾನೇ ಬಸ್ ಸ್ಟಾಪ್ಗೆ ಯಾರನ್ನ ಕಳಿಸು ಅಂತ, ಯಾಕೆ ಕಳಿಸ್ಲಿಲ್ಲವಾ?
ಅಯ್ಯೋ ಅತ್ತೆ, ಮರ್ತೋದೆ, ನನ್ನ ಮರ್ವಿಗಿಷ್ಟು ಯಾರನ್ನ ಕಳಿಸ್ಬೇಕಾಗಿತ್ತು, ನೀವು ಬರೋದನ್ನೇ ಮರ್ತೋಗ್ಬಿಟ್ಟೆ ಕಣತ್ತೆ. ಬರ್ರಿ ಬರ್ರಿ ಒಳಗಡೆ, ಏನು ಬೇಜಾರು ಮಾಡ್ಕೋಬೇಡ್ರಿ, ಮರ್ತೋದೆ.
ದೊಡ್ಡಣ್ಣ, ದೊಡ್ಡಣ್ಣ, ಎಲ್ಲೋದವನು ದೊಡ್ಡಣ್ಣ?
ಅಯ್ಯೋ ಅತ್ತೆ, ದೊಡ್ಡಣ್ಣ ಇಲ್ಲ, ಬೆಳಗನೆ ಎದ್ಬಿಟ್ಟು ಹೊಲ್ತಕ್ ಹೋಗೋರೆ, ಒಂಚೂರು ಕೆಲಸ ಐತೆ ನೋಡ್ಕೊ ಬರ್ತೀನಿ ಅಂತ. ಬರ್ರಿ ಬರ್ರಿ ನೀವು ಒಳಗಡೆಗೆ.
ಹಲೋ ಅಜ್ಜಿ, ಯಾವಾಗ ಬಂದೆ? ಚೆನ್ನಾಗಿದ್ಯಾ?
ಹಲೋ ಹಲೋ YouTube ರಾಮಕ್ಕ, ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ಯೆ. ಹಾಂ, ನನ್ನ ಥರನೇ ಇದೆಯಲ್ಲೇ. ನಾನು ನಿನ್ನ ವಯಸ್ಸಲ್ಲಿ ಹಿಂಗೇ ಇದ್ದೆ. ನಾನು ಹೋದ್ಮೇಲೆ ನನ್ನ ಹೆಸರು, ನನ್ನ ಕೀರ್ತಿ, ನನ್ನ ಘನತೆ ಎಲ್ಲ ಉಳಿಸೋದಕ್ಕೆ ಒಳ್ಳೆ ಮೊಮ್ಮಗಳು ಹುಟ್ಟುಬಿಟ್ಟಿದ್ಯಾ. ಯಾಕಜ್ಜಿ ಇಷ್ಟು ವರ್ಷದಿಂದ ನಾನು ನೋಡೋಕ್ಕೆ ಬರಲಿಲ್ಲ ನೀನು? ನಾನು ನಮ್ಮ ಅಪ್ಪ ಅಮ್ಮಂಗೆ ಹೇಳ್ದೆ ಅಜ್ಜಿ, ನಮ್ಮ ಅಜ್ಜಿ ಊರಿಗೆ ಕರ್ಕೊಂಡೋಗಿ ಅಂತ. ಇವತ್ತು ಹೋಗೋಣ ನಾಳೆ ಹೋಗೋಣ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ವರ್ಷಾನ್ಗಟ್ಲೆ ಕಳೆದ್ಬಿಟ್ರು ಅಜ್ಜಿ. ಕಡೆಗೂ ನಾನು ನುಡಿಕೊಂಡು ನೀನೇ ಬಂದ್ಬಿಟ್ಟಿದ್ಯಲ್ಲ ಅಜ್ಜಿ, ಭಾಳ ಭಾಳ ಹ್ಯಾಪಿ ಆಯಿತು YouTube ರಾಮಕ್ಕನಿಗೆ. YouTube ರಾಮಕ್ಕ, ನನಗೂ ಫುಲ್ ಹ್ಯಾಪಿ ಹ್ಯಾಪಿ. ಅಜ್ಜಿ ತಾತ ಇಲ್ಲ ಅಜ್ಜಿ, ತಾತನ ಯಾಕೆ ಕರ್ಕೊಂಬಂದಿಲ್ಲ? ಅಯ್ಯೋ, ನಿನ್ನ ತಾತನ ಸುದ್ದಿ ಯಾಕೆ ಕೇಳ್ತೀಯಾ? ಎಲ್ಲಿ ಕುಡ್ಕೊಂಡು ಮೋರಿಲ್ ಬಿದ್ದವನು. ಇಷ್ಟು ವರ್ಷ ನನ್ನ ಸೊಸೆ ನೋಡಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದರೆ ಬೇಡ ಬೇಡ ಅನ್ನೋನು. ಇವಾಗ ಕುಡ್ಕೊಂಡು ಮೋರಿಲ್ ಬಿದ್ದವನೇ, ಹೇಳಿಲ್ಲ ಕೇಳಲಿಲ್ಲ. ನಾನು ಸೀದಾ ಬಸ್ಸತ್ತಿ ಬಂದ್ಬಿಟ್ಟೆ. ಒಂದು 10-15 ದಿವಸ ಇದ್ಬಿಟ್ಟು ನನ್ನ ಸೊಸೆ ವೆರೈಟಿ ವೆರೈಟಿ ಮಾಡ್ತಾಳಲ್ಲ, ಎಲ್ಲ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ನಿನ್ನ ತಾತನ ಸುದ್ದಿ ಬೇಡ, ಅವ್ನು ಅಲ್ಲೇ ಕುಡ್ಕೊಂಡು ಅಲ್ಲೇ ಬಿದ್ದಿರಲಿ. ಲೇ ಲಕ್ಷ್ಮಿ, ಈ ಕುಂಬಳಕಾಯಿನ ಹೊತ್ಕೊಂಡು ಹೊತ್ಕೊಂಡು ಕೈಯೆಲ್ಲ ಸೋತೋಗೈತೆ. ಬೇಗ ಈ ಕುಂಬಳಕಾಯಿನ ಇಳಿಸ್ಕೊ. ಇದೇನು ಚಿನ್ನನ ಬೆಳ್ಳಿನ? ಒಂದು ಬಳೆ ಆದರೂ ಚಿನ್ನದ ಮಾಡಿಸ್ಕೊಂಡಿದ್ರೆ ಮೈ ಮೇಲೆ ಸಾಯಿ ಗಂಟ ಹಾಕೊಂಡಿರ್ಬೋದಾಗಿತ್ತು. ತಗ ತಗೋ, ಈ ಬೇಗ ಈ ಕುಂಬಳಕಾಯಿನ ತಗ. ಲಕ್ಷ್ಮಿ, ಕುಂಬಳಕಾಯಿ ಹುಷಾರು. ಇದರಲ್ಲಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ಕೊಂಡು ಹೊಟ್ಟೆ ತುಂಬ ತಿನ್ಬಿಡ್ಬೇಕು. ಹುಷಾರಾಗಿ ಇಟ್ಕೊ ಕುಂಬಳಕಾಯಿನ.
ಅಯ್ಯೋ ನಮ್ಮತ್ತೆ ಮಟನು ಚಿಕನು ರೇಂಜ್ಗೆ ಈ ಕುಂಬಳಕಾಯಿನ ಹೇಳ್ತಾವಳೆ.
YouTube ರಾಮಕ್ಕ, ನೀನು YouTube ಲ್ಲ ಹೆಂಗೆ ನಡೀತೈತೆ? ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡಿ ಅಪ್ಲೋಡ್ ಮಾಡ್ತಾ ಇದೆಯಾ ತಾನೇ? ಹೌದಜ್ಜಿ, YouTube ರಾಮಕ್ಕನಿಗೆ ಹೊಸ ಹೊಸ ಸಬ್ಸ್ಕ್ರೈಬರು, ವ್ಯೂಸು ಎಲ್ಲ ಬರ್ತೈತೆ ಅಜ್ಜಿ. YouTube Ramakka full happy happy. ಏನ್ರಪ್ಪ, ನಮ್ಮ YouTube ರಾಮಕ್ಕನಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ. ಇನ್ನು ಮುಂದೆ ನಾನು ನನ್ನ ಮೊಮ್ಮಗಳು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಎಲ್ಲನೂ ನಿಮ್ಮ ಸಪೋರ್ಟ್ ಇರಬೇಕಪ್ಪ. ನಮ್ಮ YouTube ರಾಮಕ್ಕನಿಗೆ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿರಿ. ಅಜ್ಜಿ, ನೀನು ಬಂದಿದ್ಯಲ್ಲ, ನಿನ್ನ ಜೊತೆ ಒಂದು ರೀಲ್ಸ್ ಮಾಡಿಬಿಟ್ರೆ ಬೂಸ್ಟ್ ಬೂಸ್ಟ್ ಆಗೋಗುತ್ತೆ ರೀಲ್ಸು, ವ್ಯೂಸು. YouTube ರಾಮಕ್ಕ ಸೂಪರೋ ಸೂಪರ್. ಅದು YouTube ರಾಮಕ್ಕ, ಇಷ್ಟು ದಿವಸ ರೀಲ್ಸ್ ಮಾಡಿದಿರ, ನನಗೂ ಬೇಜಾರಾಗೋಗಿತ್ತು. ಬಾ, ಇವಾಗ ರೀಲ್ಸ್ ಮಾಡೋಣ.
ಇವ್ರಮ್ಮಕ್ಕ ಫಸ್ಟು ಅಜ್ಜಿ ಕೈಕಾಲು ತೊಗೊಂಡು ಊಟ ಮಾಡಲಿ, ಆಮೇಲೆ ನೀವು ರೀಲ್ಸೋ ಗೀಲ್ಸೋ ಏನೋ ಒಂದು ಮಾಡ್ಕೊಳ್ಳಿವ್ರಂತೆ.
ಲಕ್ಷ್ಮಿ, ನಾನು ಬರ್ತೀನಿ ಅಂತ ಏನು ಅಡುಗೆ ಮಾಡಿದ್ಯೆ?
ಅತ್ತೆ, ನಿಮ್ಮ ಮಗ 2 ಕೆಜಿ ಚಿಕನ್ ತಂದು ಕೊಟ್ಟಿದ್ರು, ಅಡುಗೆ ಮಾಡಿ ನಾವೆಲ್ಲ ಊಟ ಮಾಡಿದೀವಿ. ಬನ್ರಿ, ನೀವು ಊಟ ಮಾಡ್ಕೊಳ್ರಿ ಇವಾಗ.
ಏನೇ ಲಕ್ಷ್ಮಿ, ತುಂಡು ಜೊತೆಗೆ ಗುಂಡು ಏನಾನ ಆಯ್ತಾ?
ಅಯ್ಯೋ ನಮ್ಮತ್ತೆ ಮಾವನ ಜೊತೆ ಸೇರ್ಕೊಂಡು ಕುಡಿಯೋದ್ ಗಿಡಿಯೋದ್ ಕಲ್ತ್ಕೊಂಬಿಟ್ಟವ್ರಾ ದೇವ್ರೇ.
ಹೋಗಿ ಲಕ್ಷ್ಮಿ, ಕೈಕಾಲು ತೊಳ್ಕೊಂಡು ಬತ್ತೀನಿ, ತಟ್ಟೆ ಹಾಕ್ತಾ ಇರು.
ಆಯ್ತು ಅತ್ತೆ, ಬೇಗ ಬಂದ್ಬಿಡ್ರಿ, ತಟ್ಟೆಲ್ಲ ರೆಡಿ ಮಾಡಿಕ್ಕಿರ್ತೀನಿ.
ಅಜ್ಜಿ, ನೀನು ತುಂಡಜಿನ ಗುಂಡಜಿನ? ಅಯ್ಯೋ YouTube ರಾಮಕ್ಕ, ನಾನು ಸೊಸೆಗೆ ಅವಾಗವಾಗ ರೇಗಿಸ್ತಾ ಇರ್ತೀನಿ. ನಾನು ಗುಂಡಜ್ಜಿ ಅಲ್ಲ, ತುಂಡಜ್ಜಿ. ಅಜ್ಜಿ, ನಂಗೆ ನಂತೂ ನಗ ಬತ್ತೈತೆ. ಕೈನ ಕೆಳಗಿಲ್ಸಜ್ಜಿ, ನಿನ್ ಕೈ ನೋಡ್ತಿದ್ದಂಗೆಲ್ಲ ನಂಗೆ ನಗ ಬರ್ತದೆ, ನಮ್ಮ ಅಜ್ಜಿ ಗುಂಡಜ್ಜಿನ ತುಂಡಜ್ಜಿನ ಅಂತ. ಈ YouTube ರಾಮಕ್ಕನ ಸ್ಟೋರಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಏನ್ರಪ್ಪ, ಎಲ್ಲರೂ YouTube ರಾಮಕ್ಕನಿಗೆ ಸಪೋರ್ಟ್ ಮಾಡ್ರಪ್ಪ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ಸ್ಟೋರಿ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ನನ್ನ ಮೊಮ್ಮಗಳು ಸೇರಿಕೊಂಡು ಒಳ್ಳೊಳ್ಳೆ ರೀಲ್ಸ್ ಮಾಡಿ ನಿಮ್ಮನ್ನು ನಗಿಸ್ತೀವಿ. ಬರ್ಲೇನಪ್ಪ, ಎಲ್ಲರಿಗೂ ಒಳ್ಳೇದಾಗಲಿ.